ಹಾಯ್, ಹಲೋ, ನಮಸ್ತೆ, welcome back to my YouTube channel. So ನಾವು ಇನ್ವಿಟೇಷನ್ ಎಲ್ಲ ರೆಡಿ ಮಾಡಿದ್ದಾಯಿತು. ಸೊ ನೈಟೆಲ್ಲ ಕೂತ್ಕೊಂಡು ಈ ರೀತಿಯಾಗಿ ದಾರ ಹಾಕಿ ಒಂದೊಂದೇ ಕವರ್ ಹಾಕಿ ನಾನು ನನ್ನ ಮಗಳು ನೈಟೆಲ್ಲ ರೆಡಿ ಮಾಡಿದ್ವಿ. ಸೊ ಫಸ್ಟಿಗೆ ನಾವು ಮನೆ ದೇವರಿಗೆ ಕೊಟ್ಬಿಟ್ಟು ಪೂಜೆಯನ್ನು ಮಾಡಿಸ್ಕೊಂಬರ್ಬೇಕಲ್ವ. ಸೊ ಹಾಗಾಗಿ ಮನೆ ದೇವರಿಗೆ ಅಂತೇಳಿ ಹೊರಟ್ವಿ. ನೆಕ್ಸ್ಟ್ ಡೇ ನಾವು ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಮನೆಯಿಂದ ಒಂದು ವ್ಯಾನ್ ಮಾಡಿಕೊಂಡು ನಾನು, ನಮ್ಮಮ್ಮ ಮತ್ತು ನಮ್ಮ ಮನೆಯವರ ಅಕ್ಕ, ಮಾವ ಇವರೆಲ್ಲರೂ ಕೂಡ ಹೊರಟ್ವಿ. ಮನೆ ದೇವ್ರಿಗೆ ಪೂಜೆ ಮಾಡಿಸ್ಕೊಂಬರ್ಬೇಕಂತ ನಮ್ಮ ಮನೆಯವರು, ನನ್ನ ಮಗಳದು, ನಮ್ಮಮ್ಮ, ಆಮೇಲೆ ಆ ಕಡೆ ಕೂತಿರೋದು ನಮ್ಮ ಮನೆಯವರ ಅಕ್ಕ, ಫ್ರಂಟ್ ಸೈಡಲ್ಲಿ ನಮ್ಮ ಮನೆಯವರ ಮಾವ ಕೂತಿದ್ದಾರೆ, ಅಂದರೆ ನಮ್ಮ ಚಿಕ್ಕಪ್ಪ. ಸೊ ಈ ರೀತಿಯಾಗಿ ಹೊರಟ್ವಿ ಒಂದು ವ್ಯಾನ್ ಮಾಡಿಕೊಂಡು. ಸೊ ಹೋಗ್ತಾ ಹೋಗ್ತಾ ಮಾತಾಡಿಕೊಂಡು ಹೋಗಿದ್ದೆ ಗೊತ್ತಾಗಿಲ್ಲ. ಸೊ ಫಸ್ಟಿಗೆ ನಾವು ಶಿಕಾರಿಪುರ ಹತ್ರ ಇರೋ ಚಿಕ್ಕಾಪುರ ಅಂತೇಳಿ ಹೋರಿಹೊಳೆ ಬಸವಣ್ಣ ದೇವಸ್ಥಾನ ಇದೆ, ಬಸವೇಶ್ವರ ದೇವಸ್ಥಾನ. ಸೊ ಅಲ್ಲಿಗೆ ನಾವು ಹೋಗಿ ಪೂಜೆ ಮಾಡಿಸ್ತಾ ಇರೋವಂಥದ್ದು. ಸೊ ಗಂಡು ದೇವರು ನಮ್ಮ ಮನೆ ಮನೆ ದೇವರು ಅದೇನೆ. ಹಾಗಾಗಿ ಪೂಜೆ ಮಾಡಿಸ್ಕೊಂಡು ಹೊಳೆಗೆ ಎಲೆ ಅಡಿಕೆ ಹೂವು ಬಾಳೆಹಣ್ಣು ಎಲ್ಲ ಈ ರೀತಿಯಾಗಿ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಸೊ ನೀವು ನೋಡ್ತಾ ಇರ್ಬೋದಲ್ವ, ಇದು ಹೊಳೆಯಲ್ಲೇ ಪ್ರತಿಷ್ಠಾಪನೆ ಆಗಿರೋಂತಹ ಬಸವಣ್ಣ ದೇವರು. ಸೊ ತುಂಬಾ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಸೊ ನಾವು ಯಾವಾಗಲೂ ಹೋಗ್ತಾ ಇರ್ತೀವಿ. ಸೊ ಹೋಗಿ ಅಲ್ಲಿ ಪೂಜೆ ಮುಗಿಸ್ಕೊಂಡು ಬರ್ತಾ ಹೋಗ್ತಾ ಮತ್ತೆ ಕಂಚಿನ ಪ್ರತಿಮೆ ಅಕ್ಕಮಹಾದೇವಿಯವ್ರದ್ದು ಅಲ್ಲಿನೂ ಆಗ್ತಾಯಿತ್ತು, ರೆಡಿ ಮಾಡ್ತಾಯಿದ್ರು. ಅದನ್ನು ಕೂಡ ನೋಡಿಕೊಂಡು ಮತ್ತೆ ನಾವು ಚಂದ್ರಗುತ್ತಿಗೆ ಹೋದ್ವಿ. ಚಂದ್ರಗುತ್ತಿಗೆ ಹೋಗಿ ಅಲ್ಲೂ ಕೂಡ ಪೂಜೆಯನ್ನು ಮಾಡಿಸ್ಕೊಂಡು ದೇವಿಗೆ, ನಮ್ಮ ಹೆಣ್ಣು ದೇವರು, ನಮ್ಮ ಮನೆಯ ಹೆಣ್ಣು ದೇವರು ಚಂದ್ರಗುತ್ತಿ ಶ್ರೀ ರೇಣುಕಾದೇವಿ. ಸೊ ಅಲ್ಲಿ ಕೂಡ ಹೋಗಿ ಪೂಜೆ ಮಾಡಿಸ್ಕೊಂಬರ್ತಾಯಿದ್ವಿ. ಸೊ ಫಸ್ಟಿಗೆ ನಾವು ಹೋಗಿದ್ದು ಈ ರೀತಿಯಾಗಿ ಒಂದು ಬೆಟ್ಟ, ಅಲ್ಲಿ ಹತ್ಕೊಂಡು ಹೋಗಬೇಕು. ತುಂಬ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿದೆ ದೇವಸ್ಥಾನವೂ ಕೂಡ, ಹಾಗೆ ಕೂಡ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ಮೊದಲಿಗೆ ಬೆಟ್ಟದಿಂದ ಈ ರೀತಿಯಾಗಿ ಸ್ಟೆಪ್ ಬಂದರೆ ಮೊದಲಿಗೆ ಶ್ರೀ ಕಾಲಭೈರವೇಶ್ವರ ದೇವಸ್ಥಾನ ಅಂತೇಳಿ ಸಿಗುತ್ತೆ. ಸೊ ಅಲ್ಲಿ ಪೂಜೆಯನ್ನು ಮುಗಿಸ್ಕೊಂಡು ನಾವು ಮತ್ತೆ ಮೇಲ್ಗಡೆ ರೇಣುಕಾದೇವಿಯ ಒಂದು ದರ್ಶನ ಮಾಡಿಕೊಂಡು ಪೂಜೆ ಮುಗಿಸ್ಕೊಂಡು ಅಲ್ಲೂ ಇನ್ವಿಟೇಷನ್ ಕೊಟ್ಟು ಅದಕ್ಕೂ ಪೂಜೆ ಮಾಡಿಸ್ಕೊಂಡು ಹೊರಟು ಬಂದಿದ್ದಾಯಿತು. ಈ ಕಡೆ ಬಂದರೆ ನೈಟೆಲ್ಲ ಮನೆ ಮಕ್ಕಳೆಲ್ಲ ಮೆಹಂದಿ ಹಾಕ್ಕೊಂಡು ಸಂಭ್ರಮ ಸಡಗರದಿಂದ ರೆಡಿ ಆಗ್ತಾಯಿದ್ರು. ಸೊ ಎಷ್ಟು ಖುಷಿ ಇರುತ್ತಲ್ವ. ಸೊ ಅವರಿಗೂ ಕೂಡ ಹಾಗೆಯೇ ನೈಟ್ ಮತ್ತು ಹೋಮ ಎಲ್ಲ ಇರುತ್ತೆ ಮನೆಗೆ ಅಂತೇಳಿ ಹೊರಟ್ವಿ. ಮತ್ತು ಅವತ್ತು ಚಪ್ಪರ ಹಾಕಬೇಕು ಅಂತೇಳಿ ಮನೆ ಹತ್ರ ಎಲ್ಲ ಬಂದು ಚಪ್ರ ಹಾಕೋರು ಕೂಡ ಬಂದಿದ್ದರು. ಸೊ ಹಾಗಾಗಿ ಅವತ್ತು ಒಂದು ತ್ರೀ ಡೇಸ್ ಬ್ಯಾಕೆ ನಾವು ಮನೆ ಹತ್ರ ಚಪ್ರ ಹಾಕಿಸಿದ್ದು. ಸೊ ಹಾಗಾಗಿ ಬಂದು ಎಲ್ಲರೂ ಕೂಡ ತುಂಬಾ ಚೆನ್ನಾಗಾಯಿತು. ಅದರ ಒಂದು ಫುಲ್ಲು ಡೀಟೇಲ್ ಅಪ್ಲೋಡನ್ನ ನಾನು ಮಾಡ್ತೀನಿ ವೀಡಿಯೋಸು. ಸೊ ಹೀಗೇ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಇದು ನಮ್ಮ ಮನೆಯ ಮುಂದ್ಗಡೆ ಎಂಟ್ರೆನ್ಸು. ಸೊ ಬಾಗಿಲಿಗೆ ಅವಾಗ ಒಂದು ಸ್ವಲ್ಪ ಮಳೆ ಬರ್ತಾಯಿತ್ತು, ಹಾಗಾಗಿ ಈ ರೀತಿ ಪಾಟ್ ಕಟ್ಟಿದ್ದೀವಿ, ಏನು ಮಳೆ ಇದಾಗಬಾರ್ದು ಅಂತೇಳಿ. ಸೊ ಅವಾಗಿನೂ ಪಾಲಿಷ್ ಹಾಕಿದ್ರಲ್ವ, ಹಾಗಾಗಿ ಇಲ್ಲಿ ನೋಡಿ ಹೂವಿನ ಗಿಡಗಳು ಎಷ್ಟು ಚೆನ್ನಾಗಿದ್ದಾವೆ ಅಂತೇಳಿ ಸಖತ್ತಾಗಿ ಬಂದಿದ್ವು. ಸೊ ಈ ಕಲರ್ ನನಗೆ ತುಂಬಾ ಇಷ್ಟ ಆಯಿತು, ರೆಡ್ ಮತ್ತು ಬ್ಲೂ ಪಿಂಕು. ಸೊ ಆ ಕಡೆಯೂ ಕೂಡ ಸ್ವಲ್ಪ ಪಾಟ್ನ ಇಟ್ಟಿದ್ದೆ, ಮತ್ತೆ ತೆಗೆದುಬಿಟ್ಟು ಈ ಕಡೆ ಇಟ್ಟಿದ್ದೀನಿ. ಸೊ ಇನ್ನೇನು ಅವರು ಬರ್ತಾರೆ ಚಪ್ಪರ ಹಾಕೋರು ಅಂತೇಳಿ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಗಿಡಗಳು ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂಥೇಳಿ. ಸೊ ಇದೆಲ್ಲ ಗೃಹಪ್ರವೇಶ ಮುಂಚೆನೇ ನಾನು ಹಾಕಿದ್ದೆ ಮನೆ ಹತ್ರ ತೊಗೊಂಬಂದು. ಸೊ ಇವಾಗ ನೋಡಿದರೆ ತುಂಬ ದೊಡ್ಡದಾಗಿದೆ. ಸೊ ಇನ್ನಷ್ಟು ಮತ್ತಷ್ಟು ವೀಡಿಯೋಸೊಂದಿಗೆ ಮತ್ತೆ ಸಿಗ್ತೀನಿ.